ಪ್ರಾಚೀನ ಭಾರತದ ವಿಶಾಲವಾದ ಸಾಮ್ರಾಜ್ಯದ ಒಬ್ಬ ಮಹಾನ್ ರಾಜನ ಕಥೆ ಇದಾಗಿದೆ. ರಾಜ ವೀರಸಿಂಹ, ಧೀರ ಮತ್ತು ನ್ಯಾಯಪ್ರಿಯ ಆಡಳಿತಗಾರ, ತನ್ನ ಪ್ರಜೆಯ ಪ್ರೀತಿಗೆ ಪಾತ್ರನಾಗಿದ್ದ. ಅವನ ಸಾಮ್ರಾಜ್ಯವು ನದಿಗಳಿಂದ ಸಂಪನ್ನವಾಗಿದ್ದರೂ, ಒಮ್ಮೆ ಭೀಕರವಾದ ಬರನು ಆಲಿದಾಗ ಜನರು ಸಂಕಟಕ್ಕೊಳಗಾದರು. ಋಷಿಯೊಬ್ಬರು ಕಾಣಿಸಿಕೊಂಡರು. ರಾಜ, ನಿನ್ನ ಸಾಮ್ರಾಜ್ಯದ ಹಿತಕ್ಕಾಗಿ ಹಿಮಾಲಯದ ಶಿಖರದಲ್ಲಿ ಇರುವ ದಿವ್ಯ ಜಲಧಾರೆಯನ್ನು ತಂದುಕೋ ಎಂದರು. ಇದನ್ನು ಕೇಳಿದ ವೀರಸಿಂಹ ತನ್ನ ವಫಾದಾರ ಸೇನಾಪತಿಗಳೊಂದಿಗೆ ಆ ದುಸ್ಸಹ ಯಾತ್ರೆಗೆ ನಿರ್ಧರಿಸಿದ. ಹಿಮಾಲಯದ ಜಡಿಮಳಿಗಳಲ್ಲಿ ನಡೆದ ಸುಮ್ಮನಾದ ಸಂಶೋಧನೆಗಳ ಬಳಿಕ ತಪಸ್ವಿಗಳ ಆಶ್ರಮವೊಂದರಲ್ಲಿ ಅವನು ಅದ್ಭುತ ಶಕ್ತಿಯುಳ್ಳ ಗಂಗಾಧಾರೆಯ ಸಿಕ್ಕಿತ್ತನು. ಅವನು ಅದನ್ನು ತನ್ನ ರಾಜ್ಯಕ್ಕೆ ತಂದ ನಂತರ ಅದರಿಂದ ನೆಲ ಸುಜಲಸುಫಲವಾಯಿತು. ವೀರಸಿಂಹನ ಕೀರ್ತಿ ಸುದೂರ ದೇಶಗಳಿಗೆ ಹರಡಿತು. ಈಗಲೂ ಆ ಪವಿತ್ರ ಜಲದ ಸುಗಂಧವು ಜನರ ಮನಸ್ಸನ್ನು ಶಾಂತಗೊಳಿಸುತ್ತದೆ. ವೀರಸಿಂಹನ ಧೈರ್ಯ ಮತ್ತು ಕರ್ತವ್ಯನಿಷ್ಠೆ ಇಂದಿಗೂ ಭಾರತೀಯ ಸಂಸ್ಕೃತಿಯ ಮಹಾನ್ ಪರಂಪರೆಯ ಪ್ರತೀಕವಾಗಿದೆ.